ಪಿತೃಪಕ್ಷದ ಅವಧಿಯಲ್ಲಿ ಶ್ರಾದ್ದ ಕಾರ್ಯವನ್ನು ಮಾಡುವಾಗ ಕಾಗೆಗಳಿಗೆ ಆಹಾರ ನೀಡುವುದು ಸಾಮಾನ್ಯವಾಗಿ ವಾಡಿಕೆ. ಶ್ರಾದ್ದ ಆಹಾರವನ್ನು ಕಾಗೆಗಳು ಸೇವಿಸಿದಾಗ ಮಾತ್ರ ಅದು ಪರಿಪೂರ್ಣ ಅಂತ ಅನ್ನಿಸ್ಕೊಳ್ಳುತ್ತೆ. ನಮ್ಮ ಪಿತೃಗಳು ಮೋಕ್ಷವನ್ನು ಪಡೀತಾರೆ ಅಂತ ಹೇಳಲಾಗುತ್ತೆ. ಪಿತೃಗಳ ರೂಪದಲ್ಲೇ ಕಾಗೆಗಳು ಬಂದು ಆ ಒಂದು ಆಹಾರವನ್ನು ಸೇವಿಸ್ತಾರೆ ಅಂತಾನೂ ನಂಬಿಕೆ ಇದೆ. ಹಾಗಾದರೆ ಪಿತೃಪಕ್ಷದಲ್ಲಿ ಶ್ರಾದ್ದದ ಆಹಾರವನ್ನು ಕಾಗೆ ಏನಾದರೂ ತಿನ್ನದೇ ಹೋದರೆ ಏನು ಮಾಡಬೇಕು? ಶ್ರಾದ್ದ ಆಹಾರವನ್ನು ತಿನ್ನಲು ಕಾಗೆ ಬರದೇ ಇದ್ದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಪಿತೃಪಕ್ಷದ ಸಮಯದಲ್ಲಿ ಕಾಗೆಗಳನ್ನು ನಮ್ಮ ಪಿತೃಗಳು ಅಂತಾನೆ ಪರಿಗಣಿಸಲಾಗುತ್ತೆ. ಕಾಗೆಗಳಿಗೆ ಆಹಾರವನ್ನು ನೀಡೋದ್ರಿಂದ ಅದು ನೇರವಾಗಿ ನಮ್ಮ ಪಿತೃಗಳಿಗೆ ತಲುಪುತ್ತೆ ಅನ್ನೋದು ನಂಬಿಕೆ. ಇದು ನಮ್ಮ ಪಿತೃಗಳನ್ನು ಸಂತುಷ್ಟಗೊಳಿಸುವಂತಹ ಒಂದು ಸುಲಭವಾದ ಮಾರ್ಗ. ಈ ದಿನಗಳಲ್ಲಿ ಕಾಗೆಗಳು ತುಂಬಾ ವಿರಳವಾಗಿಬಿಟ್ಟಿವೆ. ಒಂದು ವೇಳೆ ಪಿತೃಪಕ್ಷದ ಸಮಯದಲ್ಲಿ ಕಾಗೆಗಳಿಗೆ ಆಹಾರವನ್ನು ನೀಡಲು ನಾವು ಏನು ಮಾಡಬೇಕು, ಕಾಗೆಗಳು ಸಿಗದೆ ಹೋದರೆ ಅಂತ ತಿಳಿಯೋಣ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಕಾಗೆಗಳು ಯಮರಾಜನ ಸಂಕೇತ. ಪಿತೃಪಕ್ಷದಲ್ಲಿ ಕಾಗೆಗಳು ನಮ್ಮ ಮನೆಯ ಸುತ್ತ ಸುತ್ತಾಡಿದರೆ, ನಾವು ಕಾಗೆಗಳನ್ನು ನೋಡಿದರೆ ಅದನ್ನು ನಮ್ಮ ಪಿತೃಗಳು ಅಂತಾನೆ ಹೇಳಲಾಗುತ್ತೆ. ಪಿತೃಗಳು ನಮ್ಮ ಸುತ್ತಮುತ್ತ ಇರುವುದರ ಸಂಕೇತ. ನಾವು ಪಿತೃಪಕ್ಷದಲ್ಲಿ ಕಾಗೆಗಳಿಗೆ ಆಹಾರವನ್ನು ನೀಡದೇ ಇದ್ದರೆ ನಮ್ಮ ಪಿತೃಗಳು ನಮ್ಮ ಮೇಲೆ ಕೋಪ ಮಾಡಿಕೊಳ್ತಾರೆ. ಅವರ ಅಸಮಾಧಾನದಿಂದ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ನಮ್ಮ ಶಾಸ್ತ್ರದಲ್ಲಿ ಕಾಗೆಗಳಿಗೆ ಪಿತೃದೂತರು ಅಂತ ಉಲ್ಲೇಖಿಸಲಾಗಿದೆ. ಪ್ರಸ್ತುತ ಆಧುನಿಕ ತಂತ್ರಜ್ಞಾನಗಳ ಬಳಕೆಯಿಂದ ಕಾಗೆಗಳು ನಿರ್ನಾಮ ಹೊಂದುತ್ತಾ ಇರುವಂತಹ ಪರಿಸ್ಥಿತಿ ಇದೆ. ಪಿತೃಪಕ್ಷದ ಅವಧಿಯಲ್ಲಿ ಕಾಗೆಗೆ ಆಹಾರವನ್ನು ಕೊಡುವುದು ವಾಡಿಕೆ. ಈ ಸಮಯದಲ್ಲಿ ಕಾಗೆಗಳು ನಾವು ನೀಡಿದ ಆಹಾರವನ್ನು ಸ್ಪರ್ಶಿಸಿದರೆ ಅಥವಾ ತಿಂದರೆ ಅದು ನಮ್ಮ ಪಿತೃಗಳ ನಮ್ಮ ಮೇಲೆ ಸಂತುಷ್ಟರಾಗಿದ್ದಾರೆ ಅನ್ನೋದರ ಸೂಚನೆ. ಪಿತೃಗಳು ನಮ್ಮ ನೋವು ನಲಿವಿನಲ್ಲೂ ಕೂಡ ಭಾಗಿಯಾಗಿರ್ತಾರೆ. ಒಂದು ವೇಳೆ ಪಿತೃಪಕ್ಷದ ಅವಧಿಯಲ್ಲಿ ಶ್ರಾದ್ದವನ್ನು ಮಾಡಿ ಕಾಗೆಗೆ ಆಹಾರವನ್ನು ನೀಡಿದಾಗ ಕಾಗೆಗಳು ಅದನ್ನು ತಿನ್ನಲು ಬರದೇ ಇದ್ದರೆ ಹಸುಗಳಿಗೆ ಅಥವಾ ನಾಯಿಗಳಿಗೆ ಕಾಗೆಗಳ ಹೆಸರಿನಲ್ಲಿ ನೀಡಬಹುದು. ಪಿತೃಗಳಿಗೆ ನೀಡುವ ಆಹಾರವನ್ನು ನಾವು ಪಂಚಬಲಿ ಅಂತ ಕರಿತೀವಿ. ಈ ಪಂಚಬಲಿಯನ್ನು ನಾವು ಪಿತೃಗಳ ಹೆಸರಿನಲ್ಲಿ ಕಾಗೆ, ಹಸು, ನಾಯಿ, ಇರುವೆ ಮತ್ತು ದೇವರಿಗೆ ನೀಡ್ತೀವಿ. ಒಂದು ದಂತಕಥೆಯ ಪ್ರಕಾರ ತ್ರೇತಾಯುಗದಲ್ಲಿ ಇಂದ್ರನ ಮಗ ಜಯಂತನು ಕಾಗೆಯ ರೂಪವನ್ನು ತೆಗೆದುಕೊಂಡು ತಾಯಿ ಸೀತೆಯನ್ನು ಕುಕ್ಕೋದಕ್ಕೆ ಮುಂದಾಗ್ತಾನೆ. ಆಗ ಭಗವಾನ್ ಶ್ರೀರಾಮನು ಒಣ ಹುಲ್ಲಿನಿಂದ ಮಾಡಿದ ಬಾಣದಿಂದ ಅವನನ್ನು ಹೊಡಿತಾನೆ.
ನಂತರ ಕಾಗೆ ಕ್ಷಮೆಯಾಚಿಸುತ್ತೆ. ಭಗವಾನ್ ರಾಮನು ಅವನಿಗೆ ಇಂದಿನಿಂದ ಪೂರ್ವಜರಿಗೆ ಕಾಗೆಗಳ ಮೂಲಕ ಮಾತ್ರ ಮೋಕ್ಷ ಸಿಗುತ್ತೆ ಅಂತ ವರವನ್ನು ಕೊಡ್ತಾನೆ ಜಯಂತನಿಗೆ. ರಾಮನು ಕಾಗೆಗಳಿಗೆ ನೀಡಿದ ವರದಿಂದ ಪಿತೃಪಕ್ಷದಲ್ಲಿ ಶ್ರಾದ್ದ ಕಾರ್ಯ ಮಾಡುವಾಗ ಕಾಗೆಗಳಿಗೆ ಆಹಾರವನ್ನು ನೀಡಲಾಗುತ್ತೆ. ಈ ಸಮಯದಲ್ಲಿ ನಮಗೆ ಕಾಗೆಗಳು ಸಿಗದೇ ಇದ್ದರೆ ನಾವು ಆಹಾರವನ್ನು ಹಸು, ನಾಯಿ, ಇರುವೆಗಳಿಗೆ ನೀಡಬಹುದು. ಇದರಿಂದ ಕೂಡ ನಾವು ಕಾಗೆಗಳಿಗೆ ಆಹಾರ ನೀಡಿದಷ್ಟೇ ಪುಣ್ಯವನ್ನು ಕೂಡ ಪಡೆದುಕೊಳ್ಬಹುದು. ತಿಳಿದುಕೊಂಡ್ರಲ್ಲ, ಅಕಸ್ಮಾತ್ ನಾವು ಕಾಗೆಗಳಿಗೆ ಆಹಾರವನ್ನು ನೀಡಿದಾಗ ಕಾಗೆಗಳು ಆ ಆಹಾರವನ್ನು ಸ್ವೀಕರಿಸದೆ ಹೋದರೆ ಏನು ಮಾಡಬೇಕು ಅಂತ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ತಿಳ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಹೋದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ ನಿಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.